ಇರ್ತಕ್ಕಂಥ ಚಿಗನೂರು ಏನದಂದ್ರೆ ಏತ ನೀರಾವರಿ ಯೋಜನೆ ಸುಮಾರು 15-20 ದಿವಸದಿಂದ ಇವತ್ತು ನೀರು ಹರಿಸೋದನ್ನು ನಿಲ್ಲಿಸಿರೋದಕ್ಕೆ ರೈತರು ಏನದ ನಮ್ಮ ಕಚೇರಿಗೆ ಬಂದು ಭೇಟಿ ನೀಡಿದಾಗ ತಕ್ಷಣ ಅವತ್ತೇ ಅವ್ರ ಜೊತೆಗೆ ಬಂದು ನೋಡಿದಾಗ ಕರೆ ಅಂದ್ರೆ ಬೆಳೆ ಅನ್ನೋದು ಕೈ ಬಂದದ್ದು ಬಾಯಿಗೆ ಬರದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಸಾಕಷ್ಟು ಜಿಲ್ಲೆಯಲ್ಲಿ ಏತ ನೀರಾವರಿ ಹಳ್ಳ ಹಿಡಿದ್ರು ಕೂಡ ಇಲ್ಲಿ ಕೆಲ್ಸಕ್ಕೆ ಬರ್ತದ. ಯಾಕಂದ್ರೆ ಇಲ್ಲಿ ಪೈಪ್ಲೈನ್ ಮಾಡಿದ್ರೆ ಹೊಸ ಪೈಪ್ಲೈನ್ ಮೋಟ್ರ್ ಸರಿ ಇದ್ದರೂ ಕೂಡ ಇವತ್ತಿಂದ ಏನದಂದ್ರೆ ಯಾವುದೇ ಕಾರಣ ಅನುದಾನ ಇಲ್ಲ ಅಂತ ಕೇಸಿ ನಿಲುಗಡೆ ಮಾಡಿರ್ತಕ್ಕಂಥದ್ದು ನನ್ನ ಗಮನಕ್ಕೆ ತಂದಾಗ ಹೋರಾಟದ ಎಚ್ಚರಿಕೆ ನೀಡಿದಾಗ ಸ್ಥಳದಲ್ಲೇ ಶೇಂಗಿನ ಹೊಲದಲ್ಲಿ ನಿಂತು ರೈತರೆಲ್ಲರೂ ಸೇರಿಕಿಸಿ ನನ್ನ ನೇತೃತ್ವದಲ್ಲಿ ದಿಢೀರ್ ಪ್ರತಿಭಟನೆಗೆ ಎಚ್ಚೆತ್ತುಕೊಂಡು ಇವತ್ತಿಂದ ಏನದ ಏತ ನೀರಾವರಿ ಇಲಾಖೆ ಅಧಿಕಾರಿಗಳೆಲ್ಲ ಎಚ್ಚೆತ್ತುಕೊಂಡು ನೀರು ಬಿಡುವುದಾಗಿ ಭರವಸೆ ನೀಡಿದರು. ಇವತ್ತೆಲ್ಲ ನೀರನ್ನು ಬಿಟ್ಟರೆ ರೈತರು ಕೂಡ ಇವತ್ತು ಖುಷಿಯಾಗಿದ್ರು. ಎಲ್ಲ ಶೇಂಗಿನ ಹೊಲಕ್ಕೆ ಮತ್ತು ಭತ್ತಕ್ಕೆ ನೀರು ಬಿಡ್ತಕ್ಕಂಥದ್ದು. ಮುಂದಿನ ದಿವಸ ಏನದಂದ್ರೆ ಇವರು ಪೂರ ಭತ್ತ ಮುಗಿಯುವವರೆಗೆ ನಿರಂತರ ನೀರು ಬಿಡ್ತಕ್ಕಂಥ ಕೆಲಸ ಆಗಬೇಕು. ಒಂದು ಎಲ್ಲೆಲ್ಲಿ ಪೋಲ್ ಆಗ್ಲಕತ್ತಾವ ಪೋಲನ್ನು ನಿಲ್ಲಿಸ್ತಕ್ಕಂಥ ವ್ಯವಸ್ಥೆಗೆ ಅಧಿಕಾರಿ ಮುಂದಾಗಬೇಕು. ಅದರಲ್ಲಿ ಏನದ ನೀರು ಸರಬರಾಜು ಮಾಡ್ತಕ್ಕಂಥ ವ್ಯಕ್ತಿಗೆ ಸುಮಾರು 10 ತಿಂಗಳಿಂದ ಇಲ್ಲಿವರೆಗೆ ಅವತ್ತಿಗೆ ಏನದ ಸಂಬಳ ಕೊಟ್ಟಿಲ್ಲ ಅಂತಕ್ಕಂಥದ್ದು ದುರದೃಷ್ಟಕರ. ಆತಂದು ಏನು ದೊಡ್ಡ ಸಂಬಳ ಅಲ್ಲ, 10, 8, 9, 10 ಸಾವಿರ ರೂಪಾಯಿ ದೊಡ್ಡದಲ್ಲ. ಅಧಿಕಾರಿಗಳು ತಕ್ಷಣ ಜಿಲ್ಲಾ ಆಡಳಿತ ಗಮನಕ್ಕೆ ತಂದು ಕೇಸಿ ಆತಗ ಪಗಾರ ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಆತಗ ಮುಂದೆ ಏನದ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಂತ ಬೆನ್ ತರ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ಬೇಕು. ಸರ್ಕಾರ ಏನು ಬಡವಲ್ಲ. ಒಬ್ಬೊಬ್ಬರು MLA 1.5 lakh ತೊಗೊಂತಾರೆ ಪಗಾರ, MP 1.5-2 lakh ತೊಗೊಂತಾರೆ ತಿಂಗಳಿಗೆ. ಅವ್ರು ಏನು ಕೆಲಸ ಮಾಡ್ತಾರೆ, ಏನು ಗದ್ದೆಗೆ ಏನು ಕಲಿಕಡದ ಕೆಲಸ ಮಾಡ್ತಾರೆ. ಇದನ್ನ 10,000 ಕೊಡೋದು ಏನು ದೊಡ್ಡದಲ್ಲ, ಅದಕ್ಕೆ ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಇಲ್ಲಾಂದ್ರೆ ಇದು ನಡಬರ್ಕ ಏನು ರದ್ದು ಗೆದ್ದು ಒಳಿಸಿದ್ರೆ ಈ ಬೆಳೆದ ಎಷ್ಟದ 1 ಎಕರೆ ಪರಿಹಾರ ಅದಕ್ಕಿಂತ 10 ಪಟ್ಟು ಸರ್ಕಾರನೇ ಅವ್ರ ಅಕೌಂಟಿಗೆ ಜಮಾ ಮಾಡ್ಬೇಕಾಗ್ತದ. ಹಂಗೆ ಹೋರಾಟ ಮಾಡೋದಕ್ಕೆ ನಾವು ಮುಂದಾಗಬೇಕಾಗ್ತಂತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತೀನಿ.
ಹಂಗೆ ಹೋಗಿ ನೀನು.
ಇಬ್ರು ಎರಡು ಈಗ ಹೋಯ್ಲ್ ತೆಗಿ ಮುಚ್ಚೆ. ಕೊಟ್ಟಿಲ್ಲ ಅಂದ್ರೆ ಅದಕ್ಕೆ ಪಗಾರ ಕೊಡಲ್ಲ. ಹೇಳ್ಬೇಕಿಲ್ಲ, ಕೆಳಗೆ ಬರ್ಬೇಕು. ಇವ್ರು ಹೇಳಿದ್ರೆ ದಾರಿ ಬಂದಿಲ್ಲ. ಹಿಂಗಾಡಿದ್ರೆ ಏನಂತದ ಅವ್ರು ಏನಂತ ಡ್ಯೂಟಿ ಅಂತ ಅಧಿಕಾರಿಗಳು.
ನೀರ ಕಟ್ಟಾಕ ಬರ್ತೀನಿ ಬರ್ತೀನಿ, ಇಲ್ಲಿನಿ ಬರ್ತೀನಿ ಬರ್ತೀನಿ ಬರ್ತೀನಿ, ನೀರ ಕಟ್ಟಾಕ ಅಂತೀನಿ ನಾನು. Okay okay.
ಅಂದರೆ ಆನೂರು ಬಿ ಗ್ರಾಮದಲ್ಲಿರುವಂಥ ರೈತರು ನಾವು ಈಗ ಯಾದಗಿರಿಗೆ ಹೋಗಿ 2 ಸಲ ನಾವು ಮೀಟಿಂಗ್ ಮಾಡಿ ನಾವು ರೈತರೆಲ್ಲರೂ ಕೂಡಿ ಅವ್ರ ಆಫೀಸ್ಗೆ ಹೋಗಿದ್ದೀವಿ. ಹೋದ್ಮೇಲೆ ಅವ್ರು ಏನು ಹೇಳಿದ್ರು, ನಮ್ಮ ಹತ್ರ ಒಂದು ಪೈಸಾ ಬಿಲ್ ಕೊಟ್ಟಿಲ್ಲ, ನಮ್ಗೆ ಬಜೆಟ್ ಕಳಿಸಿಲ್ಲ ಸರ್ಕಾರ ದುಡ್ಡು ಇರೋದು ಒಂದಲ್ಲಿ ನಮ್ಮ ಹತ್ರ ಏನಿಲ್ಲ ಅಂತ ಹೇಳಿ ನಮಗೆ ಒಂದು ಥರ ಹೀಯಾಳಿಸಿ ದಬ್ಬಿ ನಮ್ಗೆ ಫೋನ್ ನಂಬರ್ ಕಾಂಟ್ಯಾಕ್ಟ್ ಕೊಟ್ಟರು ಕೂಡ ಮಾತಾಡೋಕೆ ತಯಾರಿದ್ದಿಲ್ಲ. ಆಮೇಲೆ ನಾವೇನು ಮಾಡಿದ್ವಿ, ಏನು ಮಾಡಬೇಕು, ನಾವು ಈ ಬೆಳೆ ಎಲ್ಲ ಒಣಗಿಸ್ಕೊಂಡು ಕುಂತಿದ್ದೇವೆ, ಇದು ಇಷ್ಟು ದಿನ 2.5 ತಿಂಗಳು ನೀರು ಕೊಟ್ಟಿದ್ದಾರೆ, ಈಗ ಐನಾ ಟೈಮ್ನಲ್ಲಿ ಏನು ಮಾಡ್ಬೇಕಂತ ಹೇಳಿ ನಾವು ಒಳ್ಳೆ ಒಂದು 50 ಜನ ಹೋಗಿ ನಾವು ಅಲ್ಲಿ ಕುಂತ್ಕೊಂಡು ವಿಚಾರ ಮಾಡೋಟ್ಟಿಗೆ ನಮ್ಗೆ ಮುದ್ನಾಳ್ ನಮ್ಮ ಉಮೇಶ್ ಸಾರ್ ಅವರು ಭೇಟಿ ಆಗೋಣ ಅಂತೇಳಿ ನಮ್ಗೆ ಗ್ರೂಪ್ನಲ್ಲಿ ಯೋಚನೆ ಮಾಡಿದ ಮ್ಯಾಗ ಅವ್ರ ಆಫೀಸ್ಗೆ ಹೋಗಿ ನಾವು ಅವರಿಗೆ ತಲುಪಿದ್ದೇವೆ. ಸಾರ್ ಹಿಂಗಾಗಿದೆ ನಮ್ಮ ಪರಿಸ್ಥಿತಿ, ಸರ್ಕಾರ ನಮಗೆ ಅಧಿಕಾರಿಗಳು ನಮ್ಗೆ ಯಾವುದು ವಿಚಾರವನ್ನು ಕೈಗೊಳ್ಳೋ ತಯಾರಿಲ್ಲವೋ, ನಮಗೆ ಇಲ್ಲ ಹೋಗರಿ ನೀವು ಮತ್ತು ನೀವು ನೋಡ್ಕರಿ, ನೀವೇನು ಅದ ಹಾಫ್ ಲೀಟ್ರ್ ಪೀಪ್ ಲೀಟ್ರ್ ನಿಮ್ಮ ಪಗಾರ ನೀವು ಕೊಟ್ಕರಿ, ರೈತರು ನೀವಲ್ಲ ನಾವು ಬಿತ್ತಂದ್ವೇನೋ ಹಂಗೇನು ಹಿಂಗೇನಂತ ಉಗುಳಿದರು. 1,50,00,000 ರೂಪಾಯಿ ಸ್ಯಾಂಕ್ಷನ್ ಮಾಡಿ ಪೈಪ್ಲೈನ್ ನೀವು ಮಾಡಿದಿರಿ, ಅದು ನಮಗೆ ಲಾಭ ಕೊಡೋಕ್ಕೆ ಮಾಡಿದಿರಲ್ಲ ರೈತರಿಗೆ ನೀವು, ಮತ್ತೆ ಆಮೇಲೆ ನೀವು ತಡೆಯಾಜ್ಞೆ ಯಾಕೆ ಮಾಡಿದಿರಿ ಅಂತ ಕೇಳಿದರೆ ಇಲ್ಲೆಲ್ಲ ಬಜೆಟ್ ಇಲ್ಲ ಅಂತ ಹೇಳಿ ನಮಗೆ ಒಂಥರ ಆಡಿದ್ದಾರೆ. ಉಮೇಶ್ ಅಣ್ಣ ಹತ್ರ ಹೋಗಿ ನಾವೆಲ್ಲರೂ ರೈತರು ಕೂಡಿ ಆಫೀಸ್ಗೆ ತಲುಪಿದ್ದೇವೆ. ಅವ್ರ ಆಫೀಸ್ಗೆ, ರೈತ ಸಂಪರ್ಕದ ಆಫೀಸ್ಗೆ ಹೋದಾಗ ಅವರು ಮೀಡಿಯಾ ಕರೆಸಿ ಸರಿಯಪ್ಪ ಅಂದು ಇಂಬ್ಲೇಟೆ ನಿಮ್ಮೂರಿಗೆ ಬರ್ತೇನೆ ನಾನಂತ ಹೇಳಿದ್ರು ಅವರು. ಉಮೇಶ್ ಅಣ್ಣವರು ಬಂದ ತಕ್ಷಣ ಅವರು ಇಮ್ಲೇಟ್ ಅವತ್ತೇ ಬಂದು ನೋಡ್ಕೊಂಡ್ರು, ಎಲ್ಲಿ ಏನು ಅಂಬೋದು ಎಲ್ಲ ನಮ್ಮ ಅಡವಿಗಳು ನೋಡಿ ಪಾಪ ಒಣಗಕತ್ತಿದ್ದಲ್ಲಪ್ಪ ಭಾಳ ಪರಿಸ್ಥಿತಿಗಿರಿ ಅಂತೇಳಿ ಅವರು ಕಳಕಳ ಮಾಡ್ಕೊಂಡು ಇಮ್ಲೇಟೆ ಮತ್ತೆ ನೋಡ್ಕೊಂಡು ಹೋಗಿ ಸರಿ ಅಂದು ಅವ್ರು ಎಲ್ಲಾರ ನೀವು ಏನು ಮಾಡಿದ್ರು ಅವ್ರಿಗೆ ಹೊಲದಲ್ಲಿ ನೀವೇನು ಭಯ ಪಡಬೇಡ್ರಿ, ನೀವು ಧೈರ್ಯವಾಗಿರ್ರಿ, ರೈತರ ಮಕ್ಕಳು ನಿಮ್ಮ ಅನ್ನ ತಿಂದು ನಾವು ಎಲ್ಲರೂ ನೌಕರಸ್ಥರು, MLA, ಮುಖ್ಯಮಂತ್ರಿ ಎಲ್ಲರೂ ನಾವು ಬದುಕಂಥದ್ದು, ನೀವು ಯಾಕೆ ಕಳಕಳ ಮಾಡ್ಕೊಂತೀರಿ, ಚಿಂತೆಯಲ್ಲಿ ಇರಬೇಡ್ರಿ. ನಾನು ಏನೋ ಇರೋದು, ನಾನು ನಮ್ಮಿಂದ ನೀವಿದ್ದರೆ ನಾವು ಹೋರಾಡ್ಬೋದು, ರೈತರು ನೀವು ಅಂತೇಳಿ ಅವರು ನಮ್ಗೆ ಬೆನಿಫಿಟ್ ಕೊಟ್ಟಿದ್ದಾರೆ. ನಾವು ಬಾ ಅಣ್ಣ ಅಂತೇಳಿ ಕರೆಸಿದ್ದೇವೆ. ಇವತ್ತಿನ ದಿನದಲ್ಲೇ ಬಂದು ನೋಡ್ಕೊಂಡು ಮೋಟರ್ ರನ್ ಮಾಡಿದ್ದಾರೆ, ಆಯಿಲ್ ಕಳಿಸಿದ್ದಾರೆ, ಆ ಅಣ್ಣವ್ರು ಎಲ್ಲರೂ ಪೇಪರ್ ವಾರ್ತದ ಕಳಿಸಿದ್ದಾರೆ, ಒಪ್ಪಂದ ಕೊಟ್ಟಾರ ಅಂತೇಳಿ ನಮಗೆ ಮೆಸೇಜ್ ಗೊತ್ತಾಗಿದೆ. ಆಮೇಲೆ ಅಣ್ಣವ್ರು ಬಂದು ಈಗ 1.5 ಗಂಟೆದಲ್ಲಿ ಮೋಟರ್ ರನ್ ಮಾಡಂತೇಳಿ ಆಪರೇಟರ್ಗೆ ಹೇಳಿ ಮೋಟರ್ ರನ್ ಮಾಡಿ ನಾವು ಇಲ್ಲಿ ನಮ್ಮೂರಿಗೆ ಬಂದಿದ್ದಾರೆ. ಆನೂರು ಬಿ ಗ್ರಾಮದಲ್ಲಿ ನಾವು ಹೊಲದಲ್ಲಿ ನಿಂತಿದ್ದೇವೆ. ನೀರನ್ನು ಹರಿಸುವಾಗ ಎಲ್ಲರೂ ನಾವು ರೈತರು ಕೂಡಿ ಆ ಖುಷಿ ಪಟ್ಟಿದ್ದೇವೆ. ಅಣ್ಣವರಿಗೆ ನಾವು ಜಯ ಎಂದು ಕೂಗುತ್ತೇವೆ. ಅದಕ್ಕಾಗಿ ಇಲ್ಲಿಗೆ ವಂದನೆಗಳು.
ನಿಮ್ಮ ಹೆಸರು?
ಶಾಂತಪ್ಪ ನನ್ನ ಹೆಸರು.
ಹಾನೂರ್ಕೆ ಮತ್ತು ಹಾನೂರ್ ಬಿ ಗ್ರಾಮದಲ್ಲಿ ನೀರಾವರಿ ಏನಪ್ಪ ಅಂದ್ರೆ 40 ವರ್ಷ ಮೇಲಾಯಿತು. ಅಲ್ಲಿಂದ ಏನಪ್ಪ ಅಂದ್ರೆ ನಮಗೆ ಸರಿಯಾಗಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಇಲ್ಲಿ ತನಕ ಬಂದಿದ್ರು. ಈಗನು ಈ ಚಾಲು ಮಾಡಿದ್ರು. ಈ ಸಲನು ಮಾಡಿದ್ರೆ ಏನಪ್ಪ ಅಂದ್ರೆ ಅದು ನಾವು ಏನದ ಇದ್ರ ದೇಶದಿಂದ ಇನ್ನೂ 15 ಇನ್ನೊಂದು 2 ತಿಂಗಳದಟ್ಟಿಗೆ ಆತಿತ್ತು. ಅಂಥದ್ದೇನಪ್ಪ ಅಂದ್ರೆ ನಮ್ಮ ಬೆಳೆಗಳು ಒಣಗೋ ಟೈಮ್ನಾಗ ಅವ್ರು ನೀರು ಬಿಡೋದಿಲ್ಲ, ನಮ್ಮ ಇಲ್ಲಿ ಐಲಿಲ್ಲ, ನಮಗೆ ಪಗಾರಾಗ ಏನಪ್ಪ ಅಂದ್ರೆ ನೀರು ಬಿಡೋರಿಗೆ ಪಗಾರ ಕೊಡೋಕ್ಕಾಗೋದಿಲ್ಲ ಅಂದರು. ಅದ್ರ ಸಲುವಾಗಿ ಏನಪ್ಪ ಅಂದ್ರೆ ನಾವು ಕಚೇರಿಗೆ ಹೋಗಿ ಏನಪ್ಪ ಅಂದ್ರೆ ದೊಡ್ಡ ಸಾಬ್ರಿಗೆ ಸಹಿತ ಫೋನ್ ಹಚ್ಚಿ ಕೇಳಿದ್ವಿ. ಅವ್ರು ಏನಂದ್ರು, ನಮ್ಮಲ್ಲಿ ಏನು ಅನ್ನೋ ರೊಕ್ಕ ಇಲ್ಲ, ನಾವೇನಪ್ಪ ಅಂದ್ರೆ ಏನು ಕೊಡಕ್ಕೆ ನಮ್ಮ ಕೈಲಿಂದ ಏನೂ ಆಗೋದಿಲ್ಲ, ನಮ್ಮ ಮನೇಲಿಂದ ತಂದು ಕೊಡಮೇನಂತ ನಮ್ಗೆ ಗದರಿಸಿ ಫೋನಾಗ ಏನಪ್ಪ ಅಂದ್ರೆ ಬೈದ್ಬಿಟ್ರು. ಹಂಗಾಗಿ ಏನಪ್ಪ ಅಂದ್ರೆ ನಾವು ಮುದ್ನಾಳು ಉಮೇಶ್ ಅಣ್ಣವ್ರ ಬಲ್ಲಿ ಅವ್ರ ಕಚೇರಿಗೆ ಹೋಗಿ ಕೇಸಿ ನಮ್ಮೆಲ್ಲ ರೈತರು ಏನಪ್ಪ ಅಂದ್ರೆ ಅವ್ರ ಕಚೇರಿಗೆ ಹೋಗಿ ಕೇಳಿದಾಗ ಏನಪ್ಪ ಅಂದ್ರೆ ಅವ್ರು ಏನಪ್ಪ ಅಂದ್ರೆ ನಮಗೆ ಸ್ಪಂದಿಸಿ ಅವ್ರು ನಮ್ಗೇನಪ್ಪ ಅಂದ್ರೆ ಮನ್ನಣೆ ಮಾಡಿ ಅವ್ರು ಏನಪ್ಪ ಅಂದ್ರೆ ಒಳ್ಳೆ ರೀತಿಯಿಂದ ನಮ್ಗೆ ಸಹಕಾರ ಕೊಟ್ಟು ನಮ್ಮೂರಿಗೆ ಒಂದು ಸಲ ಬಂದು ಹೋದ್ರು. ಮತ್ತೇನಪ್ಪ ಅಂದ್ರೆ ಎರಡನೇ ಸಲಕ್ಕೆ ಏನಪ್ಪ ಅಂದ್ರೆ ಈಗ ನೀರು ಬಿಡಿಸ್ಯಾರ. ಈಗ ಏನಪ್ಪ ಅಂದ್ರೆ ನಮ್ಗೆ ನೀರು ಬಂದು ಏನಪ್ಪ ಅಂದ್ರೆ ಹೊಲಗಳಿಗೆ ಹರ್ಸಕತ್ತೀವಿ ಎಲ್ಲ ರೈತರು. ನಮ್ಗೇನಪ್ಪ ಅಂದ್ರೆ ಈಗ ನಮ್ಗೆ ಖುಷಿ ಆಗ್ಯದ. ಮತ್ತೆ ಈಗ ಏನಪ್ಪ ಅಂದ್ರೆ ಮುಂದೆ ಏನಪ್ಪ ಅಂದ್ರೆ 2 ಕಾವಲಿಗಳು ಉಳಿಯತ್ತ ಕೆಲಸನೂ ಅದ. ಅದು ಏನಪ್ಪ ಅಂದ್ರೆ ತಾವು ದಯವಿಟ್ಟು ಅದನ್ನ ಮಾಡಿಸ್ಬೇಕಂತೇಳಿ. ಮತ್ತೇನಪ್ಪ ಅಂದ್ರೆ ಉಳಿದ ಅಲ್ಲಿ ಅಲ್ಲಿ ನೀರು ಬೇರೆ ಪೋಲಾಗಿ ಹೋಗಕತ್ತವ, ಅವ್ರನ್ನ ಏನಪ್ಪ ಅಂದ್ರೆ ಸರಿಯಾಗಿ ಅದಕ್ಕೆ ವ್ಯವಸ್ಥೆ ಮಾಡಿ ಕೇಸಿ ಸಣ್ಣ ಸಣ್ಣ ಕಾಲುವೆಗಳನ್ನು ನಮಗೆ ಹೊಲಕ್ಕೆ ನೀರಿಗೆ ಬರಂಗೆ ನೀರು ಬರಂಗೆ ಮಾಡಿ ಅದನ್ನೇನಪ್ಪ ಅಂದ್ರೆ ನಮ್ಗೆ ಮಾಡಿಸಿ ಕೊಡ್ಬೇಕಂತೇಳಿ ನಾವು ಮುದ್ನಾಳ ಅಣ್ಣವರಿಗಾಗಲಿ ತಮಗಾಗಲಿ ಸರ್ಕಾರಕ್ಕಾಗಲಿ ನಾವು ಬೇಡಿಕೊಂತೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ತಿಪ್ಪಯ್ಯ ಕಲಾಲ್.
ರೈಟ್.